ಇವಾಗ ನಮ್ಮ ಕೆ ಜಿ ಎಫ್ ಕ್ಷೇತ್ರದಿಂದ ಎಂ ಪಿ ಕ್ಯಾಂಡಿಡೇಟ್ ಆಗಿ ನಮ್ಮ ಗೌತಮ್ ಅವರು ನಿಂತಿದ್ದಾರೆ ಸೊ ಅದೇ ತರ ನಮ್ಮ ಕೆ ಜಿ ಎಫ್ ಕ್ಷೇತ್ರದ ಶಾಸಕರು ಉಪಶೇಷಿದ್ದಾರೆ ಮೇಡಮ್ ಅವರು ನಮ್ಮ ಜನಗಳಿಗೆ ನಮ್ಮ ಮೊದಲು ಏನು ಎಮ್ ಎಲ್ ಎಲೆಕ್ಷನ್ಗೆ ಏನು ಗ್ಯಾರಂಟಿ ಹೇಳಿದ್ರು ಆ ಗ್ಯಾರಂಟಿಗಳೆಲ್ಲ ನಡ್ಕೊಂಡಿದ್ದೀವಿ ಮತ್ತೆ ನೆಕ್ಸ್ಟ್ ನಾವು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಬಂದ್ರೆ ಇಂಥ ಗ್ಯಾರಂಟಿಗಳು ನಾವು ಕೊಡ್ತೀವಿ ಅಂತ ಹೇಳಿದರೆ ಅದು ನಮ್ಮ ನಮ್ಮ ಪ್ರಜೆಗಳಿಗೆಲ್ಲ ಹೇಳಿ ನಮ್ಮ ಪ್ರಜೆಗಳಿಗೆ ಹೇಳಿದ್ದೀವಿ ಅದೇ ಥರ ನಮ್ಮ ಅಲ್ಲಿ ನಮ್ಮ ಹೆಣ್ಮಕ್ಳು ನಮ್ಮ ಮೇಡಮ್ ಹೇಳಿದ್ದು ನಡ್ಕೊಳ್ತಾರೆ ಅಂತೇಳ್ಬಿಟ್ಟು ಇವತ್ತು ಹೆಂಗೋ ನಮ್ಮ ಇವತ್ತು ಈ ಕಾಲದಲ್ಲಿ ನಮಗೂ ಎರಡು ಸಾವಿರ ರೂಪಾಯಿ ಬರ್ತಾಯಿದೆ ಮತ್ತು ಅಕ್ಕಿ ದುಡ್ಡು ಬರ್ತಾ ಇದೆ ಗೃಹಲಕ್ಷ್ಮೀ ಯೋಜನೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಕರೆಂಟ್ ಬಲ್ ಫ್ರೀ ಬಸ್ಸಲ್ಲಿ ಫ್ರೀ ಇವೆಲ್ಲ ನಮ್ಮ ಮೇಡಮ್ ಹೇಳಿದ್ದು ನಡ್ಕೊಂಡಿದ್ದಾರೆ ಮತ್ತೆ ನಮಗೆ ಅವ್ರು ಹೇಳಿದ್ದು ನಡ್ಕೊಳ್ತಾರೆ ಅಂತೇಳ್ಬಿಟ್ಟು ನಮ್ಮ ಕ್ಷೇತ್ರದಿಂದ ಸುಮಾರು ಹೆಣ್ಮಕ್ಳಾಗಲಿ ಇನ್ನೊಬ್ಬರು ಎಲ್ಲ ಸೇರಿ ಆ ಅಮ್ಮನಿಗೆ ಒಳ್ಳೆ ಮೆಜಾರಿಟಿಯಲ್ಲಿ ಈ ಕ್ಷೇತ್ರದಲ್ಲಿ ಮೆಜಾರಿಟಿ ತರ್ತೀವಿ ಅಂತ ಹೇಳ್ಬಿಟ್ಟು ತರ್ತೀವಿ ಹೇಳ್ಬಿಟ್ಟು ನಾವೆಲ್ಲ ಆಮೇಲೆ ಇಟ್ಟಿದ್ದೀವಿ ಅದೇ ಥರ ನಾವು ಈ ಕ್ಷೇತ್ರದಿಂದ ಗೌತಮ್ ಅವರಿಗೆ ನಾವು ಮೆಜಾ ಮೆಜಾರಿಟಿ ನಮ್ಮ ಕ್ಷೇತ್ರದಿಂದ ಮೆಜಾರಿಟಿ ತಂದುಕೊತೀವಿ ಅಂತ ಈ ಮೂಲಕ ನಿಮ್ಮಲ್ಲಿ ಸಾರಿ ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಹಂತದ ಲೋಕಸಭಾ ಚುನಾವಣೆ ನಡೀತಾ ಇದ್ದು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮನ್ನ ಶ್ರೀ ಗೌತಮ್ ಅವರು ಸ್ಪರ್ಧಿಸಿರ್ತಾರೆ ಅವರು ನಾಮಿನೇಷನ್ ಸಲ್ಲಿಸೋದಾಗಲಿಂದ ನಾವು ಬಂದ್ಬಿಟ್ಟು ನಮ್ಮ ಸರ್ಕಾರದ ಅಭಿವೃದ್ಧಿ ನಮ್ಮ ಮೇಡಮ್ ಅವರು ಮಾಡಿರುವಂಥ ರುಕುಲಾ ಶ್ರೀಧರ್ ಅವರು ಮಾಡಿರುವಂಥ ಅಭಿವೃದ್ಧಿ ಇದನ್ನೆಲ್ಲ ಇಟ್ಕೊಂಡು ಪ್ರಚಾರ ಮಾಡಿದ್ದೀವಿ ಇವತ್ತು ಅದರ ಚುನಾವಣೆ ನಡೀತಾ ಇದೆ ನಾವು ಬೆಂಡವರ ಗ್ರಾಮದ ಬೂತ್ ನಮ್ಮದು ಚಂದ್ರ ಪಂಚಾಯತಿ ಬೆಂಡವಾರ ಗ್ರಾಮ ಬೆಳಗ್ಗೆಯಿಂದ ಸುಗಮವಾಗಿ ನಡೀತಾ ಇದ್ದು ನಮ್ಮ ಎಲ್ಲ ಮಹಿಳೆಯರು ಉತ್ಸಾಹದಿಂದ ಅವ್ರು ಕೊಟ್ಟಿರುವಂಥ ಆಶ್ವಾಸನೆಗಳೆಲ್ಲ ತಿ ನಡೆಸ್ಕೊಂಡಿರೋದ್ರಿಂದ ಎಲ್ಲ ಉತ್ಸಾಹದಿಂದ ಬಂದು ಮತ ಚಲಾಯಿಸ್ತಾ ಇದ್ದಾರೆ ಅದೇ ರೀತಿ ಎಲ್ಲ ಯುವಕರು ಅದೇ ಥರ ಯಾವುದೇ ತಂಟೆ ಇಲ್ಲದೆ ಇಲ್ಲಿನವರೆಗೂ ಇಲ್ಲಿರುವಾಗ ಸುಗಮವಾಗಿ ಎಲ್ಲ ಮತದಾನ ನಡೆದಿದೆ ನಮ್ಮ ಬೂತಲ್ಲಿ ನಮಗೆ ತಿಳಿದವರು ಅಂತ ಇಲ್ಲಿವರೆಗೂ ಮೆಜಾರಿಟಿ ಅಂತ ನಂಬಿಕೆ ನಮಗೆ